ನಾನು ದರ್ಶನ್ ಅಂತ ಮುನ್ನರ್ಗಟ್ಟಕ್ಕಿಂತ ಡೆವಲಪ್ಮೆಂಟ್ ಹತ್ರ ವರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಹುಣಸೂರಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಇವ್ರ ಹೆಸರು ರಾಜೇಶ್ ಅಂತ. ಲಾಸ್ಟ್ ವೀಕ್ ಬಂದು ಇವರಿಗೆ ನಾವು ಡೆಮೋ ಕೊಟ್ಟಿದ್ವಿ ಪ್ರಿಮೋರಸ್ನ. ಇವರು ಅದನ್ನು ಅಪ್ಲೈ ಮಾಡಿದ್ದಾರೆ. ಅಪ್ಲೈ ಮಾಡಿ ಇದು ಅಪ್ಲೈ ಮಾಡದಿರೋ ಟ್ರೆ, ಇದು ಅಪ್ಲೈ ಮಾಡಿರೋ ಟ್ರೆ, ಇದೊಂದು ಡಿಫ್ರೆನ್ಸ್ನ ಇವ್ರ ಬೆಲೆ ಕೇಳೋಣ. ನಮಸ್ತೆ ಸರ್.
ನಮಸ್ತೆ.
ನಿಮ್ಮೂರು?
ಅರ್ಶಕಲಹಳ್ಳಿ.
ಎಷ್ಟು ವರ್ಷದಿಂದ ನೀವು ಕೆಲಸ ಮಾಡ್ತಾ ವರ್ಷ ಬೀಳ್ತಾಯಿದ್ದೀರಾ?
ಆಲೇ ನಮ್ಮ ತಂದೆಯವರು ಮುಂದೆ ಬೆಳಿತಿದ್ರು. ಈಗ ನಾವು ಆಲೇ ಒಂದು 10-15 ವರ್ಷದಿಂದ ಇದರಲ್ಲಿ ಬೆಳಿತಾ ಇದ್ದೀವಿ ಹೊಗೆ ಸೊಪ್ಪು.
ಹಾಂ. ಇದರ ಈ ಪ್ರಾಡಕ್ಟ್ ಯೂಸ್ ಮಾಡೋಕ್ಕಿಂತ ಮುಂಚೆ ಯಾವ ಥರ ಇತ್ತು ಪ್ಲ್ಯಾಂಟ್ ಇದು?
ಇದು ಯೂಸ್ ಮಾಡೋಕ್ಕೆ ಮುಂಚಾಗಿ ಬೆಳವಣಿಗೆ ಕಮ್ಮಿ ಇತ್ತು.
ಕ್ಯಾಮ್ರಾ ಕ್ಯಾಮ್ರಾ ಹಾಂ
ಆಮೇಲೆ ಬೇರು ಸ್ವಲ್ಪ ಬರ್ತಿತ್ತಿಲ್ಲ.
ಹಾಂ ಹಾಂ ಸರಿ.
ಈಗ ಚೆನ್ನಾಗಿ ಬೇರು ಬಿಟ್ಟೈತೆ, ಬೆಳವಣಿಗೆ ಚೆನ್ನಾಗೈತೆ, ಎಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಆಗೈತೆ ಅಂತಾರೆ.
ಎಷ್ಟು ಎಕರೆ ಹಾಕ್ತಿದ್ದೀರಾ ಈಗ?
ನಾವು 4 ಎಕರೆ ಹಾಕ್ತೀವಿ.
ಈಗ ನೀವು ಇದು ಹಾಕಿರೋ ಪ್ಲಾಟ್ ಅಲ್ಲ ಇದು?
ಹಾಂ, ಇದು ಹಾಕಿರೋದು ಇದು.
ಇದು ಹಾಕ್ತಿರೋ ಪ್ಲಾಟ್.
ಹಾಂ, ಇದು ಹಾಕ್ತಾರೆ ಪಾಕಿ.
ಹಾಂ, ಇದಕ್ಕಿದು ಡಿಫ್ರೆನ್ಸ್ ಏನಿದೆ ಹಂಗೆ ನೀವು ಸ್ವಲ್ಪ ಜನರಲ್ ಆಗಿ ಹೇಳಿ.
ಇದರಲ್ಲಿ ಕಾಂಡ ಇದು ಬುಡ ದಪ್ಪ ಆಗೈತೆ, ಇದು ಸಣ್ಣ ಸಣ್ಣ ಇದೆ.
ಹಾಂ ಹಾಂ
ಆಮೇಲೆ ಇದರಲ್ಲಿ ಬೇರು ಚೆನ್ನಾಗಿ ಬಿಟ್ಟೈತೆ.
ಇದರಲ್ಲಿ ಇದರಲ್ಲೆಲ್ಲ ಹಾಂ ಕಿತ್ತು ಹೆಂಗೆ ಸ್ವಲ್ಪ ತೋರಿಸ್ತಾರೆ.
ಇದು ಇದರಲ್ಲಿ
ಫುಲ್ ಬೇರೆಲ್ಲ ಬರಲಿ,
ಇದರಲ್ಲಿ
ಬೇರೆ ಚೆನ್ನಾಗೈತೆ ಇದರಲ್ಲಿ ಅಂತ. ನಿಮಗೆ ಈಗ ಪ್ರಾಡಕ್ಟ್ ಬಗ್ಗೆ ಏನು ಅನಿಸ್ತು ನಿಮಗೆ ಒಪಿನಿಯನ್?
ಉಪಯೋಗ ಚೆನ್ನಾಗೈತೆ ಪ್ರಾಡಕ್ಟು, ಎಲ್ಲ ರೈತರು ಉಪಯೋಗಿಸ್ಬೋದು.
ಹಾಂ ಹ್ಞೂ ಹಾಂ
ಚೆನ್ನಾಗಿ ಬೆಳವಣಿಗೆನೂ ಐತೆ, ಅನುಕೂಲ ಆಗೈತೆ, ಮತ್ತು ಗಿಡನೂ ಚೆನ್ನಾಗೈತೆ, ಡೆವಲಪ್ಮೆಂಟ್ ಆಗೈತೆ ಚೆನ್ನಾಗಿ.
ಸರಿ ಸರಿ. ಹ್ಞೂ ನೆಕ್ಸ್ಟ್ ನಿಮ್ಗೆ ಏನೇ ಇದ್ರೂ ನಮ್ಮ ನಂಬರ್ ಕೊಟ್ಟಿರ್ತೀವಿ, ಕಾಲ್ ಮಾಡಿ, ಏನೇ ಇದ್ರೂ ಕೇಳಿ, ನಾವು ಕೊಡ್ತೀವಿ.
ಹಾಂ, ಹ್ಞೂ. ಇದು ಈಗ 15 ದಿನ ಆಗೈತೆ, ಇನ್ನೂ 15 ದಿನ ಇನ್ನೂ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ ಆಗುತ್ತೆ.
ಈಗಲೇ ಇನ್ನೂ ಆಲೆ ಬುಡ ಎಲ್ಲ ಬೇರೆ ಚೆನ್ನಾಗಿ ಕೊಟ್ಟೈತೆ, ಇನ್ನೂ ಟಾಪ್ ಮೇಲೆ ಇಡಬೇಕು ಇದನ್ನೀಗ ಎಲ್ಲ ಪಿಕಿಂಗ್ ಮಾಡಿ.
ಹ್ಞೂ ಸರಿ ಸರಿ ಆಯಿತು. ಹ್ಞೂ ಫೀಲ್ಡ್ ಹತ್ರನೂ ಮಾಡಿ, ಫೀಲ್ಡ್ಗೂ ನಾವು ನೋಡ್ಕೊತಾ ಇರ್ತೀವಿ, ಮಾಡಿ ಆಯಿತು.
ಹ್ಞೂ, ಎಲ್ಲ ಚೆನ್ನಾಗಿ ಬಂದೈತೆ.
ಹ್ಞೂ ಹ್ಞೂ
ಏನು ಜಸ್ಟ್ 15 ದಿನ ಆಯ್ತು ಅಷ್ಟೇ ಇದು.
ಹ್ಞೂ ತುಂಬ thanks sir. ಆಯಿತು. ನೆಕ್ಸ್ಟ್ ಏನಾದರೂ ಫೋನ್ ಮಾಡಿ, ಏನೇ ಇದ್ರೂ ಮಹೇಶ್ ಅಂತ ವರ್ಕಲ್ಲೇ ಇರ್ತಾರೆ, ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ, ಏನೇ ಇದ್ರೂ ಡೌಟ್ ಕೇಳಿ, ಏನೇ ಇದ್ರೂ ಹೆಲ್ಪ್ ತಗೊಳ್ಳಿ.
ಹಾಂ, ಓಕೆ. ಹಾಂ, ಓಕೆ. ಹ್ಞೂ, ಓಕೆ, thank you sir.
ತುಂಬ thanks.